ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಜನ ಮನಿ ನಾವು ಹಾಕೋ ರೇಟಿಗಳು ಕೆನ ಮಂಡಿ ರೆಟಿಗೂ ಮಾತಾಡ್ಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ನಂಬರ್ ಗೆ ಮೆಸೇಜ್ ಮಾಡಿ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಇದು ಚನ್ಮರಿಯಪ್ಪ ಅಂತ ಮಲ್ಸಂದ್ರ ವಿಲೇಜು ನರಸಾಪುರ ಹಳ್ಳಿ ಕೋಲಾರ ತಾಲೂಕು ಇದು ಐವತ್ತ್ ಮೂರು ದಿವಸ ಆಗಿದೆ ಸರ್ ಇದು ಓಕೆ ಈ ತೋಟಕ್ಕೆ ನೀವು ವಿಂಟ್ಗಾಗಲಿ ಗ್ರೋತ್ ಆಗಲಿ ಮತ್ತೆ ವೈರಸ್ಗೆ ಅಂಗಮರಿಗೆ ಯಾವ ರೀತಿ ನಿರ್ವಹಣೆ ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿದ್ರು ಸರ್ ಸರ್ ನಮ್ಮ ಮೇಲೆ ಅಂತೂ ಟಮಾಟನೇ ಆಗಲ್ಲ ಟಮಾಟ ಆಗ್ತಾ ಇಲ್ಲ ಅದರಿಂದ ವೈರಿಗಾನು ಮನೆ ಬೆಳೆನಲ್ಲೇ ಗೊತ್ತಾಯ್ತಿದ್ದು ಯಾರು ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ ಆಮೇಲೆ ವಾರಕ್ಕೆ ಹತ್ತು ದಿವ್ಸ ಒಂದ್ಸರಿ ವೈರಿಗಾನ ಮಾಡ್ತಾ ಇದ್ದೀನಿ ವಾರಕ್ಕೆ ಒಂದ್ಸರಿ ಬಿಡ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ಬೆಳೆ ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು ಟ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ ಬೆಳೆ ತುಂಬ ಚೆನ್ನಾಗಿದೆ ರೋಗಕ್ಕೂ ಕೂತು ತಡೆದಿದೆ ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ ಯೂಸ್ ಮಾಡುವುದು ವೈರಿ